ಹೃದಯವಂತರು, ಇವರು ಹೃದಯ ಇಲ್ಲದವರು, ಹೃದಯಹೀನರು.
ನಿಮ್ಮ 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 ಹೃದಯ ವಯನಾಡಿಗೆ ಮಾತ್ರ ಇರೋದು, ಬೇರೆ ಕಡೆ ಇಲ್ಲ.
ನೀವು ಹೃದಯವಂತರು, ನಾವು ಇವರು ಹೃದಯಹೀನರು, ಹೃದಯಹೀನರು.
ನಿಮ್ ಹೃದಯ ವಯನಾಡಿಗೆ ಮಾತ್ರ ಇರೋದು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಒಂದು. ಎರಡನೇದು, ವಿಜಯನಗರದಲ್ಲಿ ಇವರು ಹೇಳಿರೋದು, ಈಗ ಸಾಧನಾ ಸಮಾವೇಶ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ. It is not a party function. Congress ಸರ್ಕಾರದ ಸಾಧನಾ ಸಮಾವೇಶ. ಅದರಿಂದ ಇವ್ರಿಗೂ ಕರೆದಿದ್ದು ನಾವು, ಅಶೋಕ್ ಅವ್ರಿಗೂ ಕರೆದಿದ್ದು, ಇವ್ರಿಗೂ, ನಮ್ಮ ಯಾರು ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಕರೆದಿದ್ದು. ನೀವು ಬರಲಿಲ್ಲ, ಬರಬೇಕಾಗಿತ್ತು ನೀವು.
ರಾಜ್ಯ ಸರ್ಕಾರದ ಆಗಿದ್ರೆ ಬರೋವು ಸರ್, ಕಾಂಗ್ರೆಸ್ ಸರ್ಕಾರದ ಆಗಿದ್ರೆ ಬರೋವು.
ಈಗ ಮೊನ್ನೆ ಪ್ರಧಾನಮಂತ್ರಿಗಳು ಬಂದಿದ್ರು, ಮೆಟ್ರೋ ಎಂತದು ಯೆಲ್ಲೋ ಲೈನ್ ಉದ್ಘಾಟನೆ ಮಾಡಕ್ ಬಂದಿದ್ರು. ನೀವೆಲ್ಲ ಬಾವುಟಗಳು ಹಾಕೊಂಡಿದ್ರಿಲ್ಲ, ಯಾಕೆ ಹಾಕೊಂಡಿದ್ರಿ? ನಿಮ್ ಫಂಕ್ಷನ್,
ನಮ್ಮ ಪಾರ್ಟಿಯಿಂದ ಜೇಬಿಂದ ಹಾಕೊಂಡು ಮಾಡಿರೋದು, ಸರ್ಕಾರದಲ್ಲ,
ನಮ್ದು
ಬಿಜೆಪಿ ಫಂಕ್ಷನ್ ಅದು.
ಸರ್ಕಾರದ ಹಣ ತೆಗಿಲಿಲ್ಲ, ಸರ್ಕಾರದ ಹಣ ತೆಗಿಲಿಲ್ಲ,
ಸರ್ಕಾರದ ಖರ್ಚಲ್ಲ ಅದು, ನಾವು ಹಾಕೊಂಡಿರೋದು.
ನಾವ್ ಎಷ್ಟು ಗೊತ್ತಾ ಖರ್ಚು ಮಾಡೋದು?
ಸರ್ಕಾರದ ಹಣ ತೆಗಿಲಿಲ್ಲ.
ಆ ಬಾವುಟ ಸರ್ಕಾರದ ಖರ್ಚಲ್ಲಿ ಹಾಕಿಲ್ಲ.
ಊಟ ಸರ್ಕಾರದಲ್ಲ.
87.37%.
ಆ ಬಾವುಟಗಳ ಸರ್ಕಾರದ ಖರ್ಚಲ್ಲಿ ಹಾಕಿಲ್ಲ, ಸ್ವಂತ ಖರ್ಚಲ್ಲಿ ಹಾಕಿದ್ದು.
ನಮ್ಮ ಪಾಲು 77.37. ನೀವು ಖರ್ಚು ಮಾಡೋದು 13.63.
ಸರ್ ಮಾತಾಡ್ಬೋದು ಸರ್,
ಏನ್ ಮಾತಾಡ್ತೀರಿ? ಕೂತ್ಕೊಳ್ಳಿ ಪ್ಲೀಸ್. ನಾವು ಮಾತಾಡುವಾಗ ಮಧ್ಯದಲ್ಲಿ ನಾ ಇನ್ನೂ ಮುಗಿಸಿಲ್ಲ, ಆಮೇಲೆ ಮಾತಾಡಿ.
ಮಾತಾಡ್ಲಿಕ್ಕೆ ಅವಕಾಶ.
ನಾ ಇನ್ನೂ ಮುಗಿಸ್ತೇ ಇಲ್ಲ, ಮಧ್ಯದಲ್ಲಿ ಇದ್ರೆ ಏನಿಲ್ಲ. ಈಗ ಅಶೋಕ ಮಾತಾಡ್ತಾ ಇದ್ರು, ಇಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳ್ತಾ ಇದ್ರು. ಲೀಡರ್ ಆಫ್ the opposition ಮಾತಾಡುವಾಗ, ಮುಖ್ಯಮಂತ್ರಿಗಳು ಮಾತಾಡುವಾಗ ಅವರು ಈಲ್ಡಾದ್ರೂ ಮಾತ್ರ ಮಾತಾಡಬೇಕು, ಅಲ್ದೇರು ಮಾತಾಡಬಾರ್ದು. ನಾನು ಈಲ್ಡ್ ಆಗಿಲ್ಲ, ಪರ್ಮಿಷನ್ ಕೊಡಲ್ಲ, ಈಲ್ಡ್ ಆಗಲ್ಲ, ಪರ್ಮಿಷನ್ ಕೊಡಲ್ಲ.
ನೀವು ದೊಡ್ಡ, ನಿಮ್ಮ ಹೃದಯ ದೊಡ್ಡದಲ್ಲ.
ನಿಮ್ಗೆ ಹೃದಯ, ನೀವು ಮಾತಾಡುವಾಗ ಹೃದಯ ದೊಡ್ಡದ ಚಿಕ್ಕದಾಗಿರ್ತದೆ, ನಾವು ಮಾತಾಡುವಾಗ ಎಲ್ಲರಿಗೂ ಒಂದೇ ಅಲ್ವಾ?
ಏ ಚಿಲ್ಲರ್ ಸುಮ್ ಕೂಡ್ರಪ್ಪ.
ನೀವು ಮಾತಾಡುವಾಗ ಒಂದೇ, ನಾನು ಮಾತಾಡುವಾಗ ಒಂದೇ ಅಲ್ವಾ? ದಯಮಾಡಿ ಇವರು ಅದರಿಂದ ಈ ನಾನು ಹೇಳಕ್ ಹೋಗೋದಿಲ್ಲ. ಈಗ ಮೆಟ್ರೋ ಬಗ್ಗೆ ಮಾತಾಡಕ್ ಹೋದ್ರೆ ಮತ್ತೆ ಅವ್ರು ಎದ್ಬಿಡ್ತಾರೆ ಎಲ್ಲ. ಏನ್ ಚರ್ಚೆ ಆಯ್ತಾ? ಹಾ, ಚರ್ಚೆ ಆಗಿದೆ ಅಂತ ಬೇಡ ನಾನು ಮಾತು. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಸರ್ಕಾರದ ಸಾಧನಾ ಸಮಾವೇಶ ಅನೇಕ ಕಡೆಗಳಲ್ಲಿ ಮಾಡಿದ್ದೀವಿ. Not only Vijayanagara ಅಲ್ಲ, 2 ವರ್ಷದ್ದು ಸಾಧನಾ ಸಮಾವೇಶ ಮಾಡಿದ್ದು ಅಲ್ಲಿ. ನಾವು 2 ವರ್ಷ ಸರ್ಕಾರ ಪೂರೈಸಿತ್ತು, ಹಾಗಾಗಿ ಸಾಧನಾ ಸಮಾವೇಶ ಮಾಡಿದ್ದು. ಇವ್ರನ್ನೂ ಕರೆದಿದ್ದು, leader of the opposition in the lower house, leader of the opposition in the upper house, ಅವ್ರನ್ನೂ ಕೂಡ ಕರೆದಿದ್ದು. ಅವರಿಬ್ಬರು ಬರಲಿಲ್ಲ. ಬೇರೆಯವ್ರನ್ನೂ ಕೂಡ ಕರೆದಿದ್ದು, ಬೇರೆ ಕೇಂದ್ರದ ಮಂತ್ರಿಗಳನ್ನೂ ಕೂಡ ಕರೆದಿದ್ದು.
ಮಾತಾಡ್ಬೇಕು ಯಾಕೆ ಕೂತಲ್ಲಿ ಮಾತಾಡ?
ಇನ್ವಿಟೇಷನ್ ನೋಡಿ, ತೆಗೆದು ನೋಡಿ, ಯಾವ ಫಂಕ್ಷನ್ಗೂ ಕೂಡ ಬರಲ್ಲ ಇವರು. ಬಂದು ಅಲ್ಲಿ ಮಾತಾಡಬೇಕಾಗಿತ್ತು ಬಂದು, ಇಲ್ಲ ನೀವು ಹೇಳ್ತಾ ಇರೋದು ಸುಳ್ಳು, ಈ ಸಾಧನೆಗಳನ್ನೆಲ್ಲ ಮಾಡಿರ್ತಕ್ಕಂಥದ್ದು ಸುಳ್ಳು ಅಂತ ಹೇಳ್ಬೇಕಾಗಿತ್ತಲ್ಲ ಬಂದು.
ಜನ ಒಡೆಯರು ಅವಾಗ.
ಅವರಿಗೆ ನೈತಿಕತೆ ಇಲ್ಲ ಬಂದು ಹೇಳಲಿಕ್ಕೆ.
ಯಾ ಮಾತಾಡ್ಬೇಡಿ ಕೂತಲ್ಲಿಂದ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಇದು ಸರ್ಕಾರಿ ಫಂಕ್ಷನ್, ಅದಕ್ಕೆ 10 ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ. ಅದನ್ನ ಇಲ್ಲಿ ಸಪ್ಲಿಮೆಂಟರಿ ಎಸ್ಟಿಮೇಟ್ ನಲ್ಲಿ ತಗೊಬಂದಿದ್ದೀವಿ. ಇಲ್ಲಿ ಸದನ ಒಪ್ಪಿಗೆ ಕೊಡಬೇಕು ಅಂತೇಳಿ ಕೇಳಿದ್ದೀವಿ. ಆಮೇಲೆ 10 ಕೋಟಿ ವಯನಾಡಿಗೆ ನಾವು ಖರ್ಚು ಮಾಡಿದ್ದೀವಿ, ಅದನ್ನು ಕೂಡ ತಂದಿದ್ದೀವಿ. ಅದರಿಂದ ಇದು ಮಾನವೀಯತೆ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಖರ್ಚು. ಈ ಖರ್ಚಿಗೆ ತಾವೆಲ್ಲ ಮಾನ್ಯ ಸದಸ್ಯರುಗಳು ಈ ಕಡೆಯವರು ಆ ಕಡೆಯವರು ಒಪ್ಪಿಗೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
20 20.
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ
ಏ ಇರೋ ಕೂತ್ಕೊಳ್ರಿ,
ಅಲ್ಲ ಒಂದ್.
ಒಂದ್ ಸೆಕೆಂಡ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.